ವೀಕ್ಷಕರೇ ನಮಸ್ಕಾರ. ಇವತ್ತು ವಿಶ್ವ ಪುಸ್ತಕ ದಿನಾಚರಣೆ. ನನ್ನೆಲ್ಲ ವೀಕ್ಷಕರಿಗೆ ಪುಸ್ತಕ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ಆ ಪ್ರಯುಕ್ತ ಒಂದು ಹೊಸ ಪುಸ್ತಕದ ಪರಿಚಯ ಮತ್ತು ವಿಮರ್ಶೆಯನ್ನು ಮಾಡ ಮಾಡಲಿದ್ದೇನೆ. ಆಸಕ್ತರು ಈ ವಿಡಿಯೋವನ್ನು ಪೂರ್ತಿ ನೋಡಿ. ತಮಗೆ ಪುಸ್ತಕ ಇಷ್ಟವಾದಲ್ಲಿ ಈ ಪುಸ್ತಕದ ಲೇಖಕರ ವಿಳಾಸ ಮತ್ತು ಸಂಪರ್ಕ ಸಂಖ್ಯೆಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ. ಅವರ ಒಂದು ಪುಸ್ತಕವನ್ನು ಖರೀದಿಸಿ ಪ್ರೋತ್ಸಾಹಿಸಿ. ವೀಕ್ಷಕರೇ, ನಮ್ಮದೇ ಪರಿಚಯಸ್ಥರಾದಂತಹ ಖ್ಯಾತ ಯುವ ಲೇಖಕ Mahesh R naik, Mahesh nayak ಎಂದು ನಾವು ಪ್ರೀತಿಯಿಂದ ಕರೆಯುವುದು. ಅವರು Kallachu ಪ್ರಕಾಶನದ ವತಿಯಿಂದ ನೂರನೆಯ ಪುಸ್ತಕವಾಗಿದೆ ರಾವಣ ವೀಣೆ ಮನದಿ ಮೀಟಿದ ದಶಕಥನಗಳು. ಸುಮಾರು ಹತ್ತು ಕತೆಗಳನ್ನು ಒಳಗೊಂಡಂತಹ ಈ ಪುಸ್ತಕ ಬಹಳಷ್ಟು ಉತ್ಸಾಹದಿಂದ ಓದಿಸಿಕೊಂಡು ಹೋಗುವಂತಹ ಒಂದು ಪುಸ್ತಕ. ಪ್ರತಿಯೊಂದು ಕಥೆಯು ಸಾಧಾರಣವಾದ ಸಾಮಾನ್ಯ ಜನಜೀವನದಲ್ಲಿ ನಡೆಯುವಂತಹ ವಿಷಯಗಳನ್ನು ಹೆಕ್ಕಿಕೊಂಡು ಅದನ್ನು ಬಹಳ ರಸವತ್ತಾಗಿ ನಮ್ಮನ್ನು ಕೊನೆಯವರೆಗೂ ಒಂದೇ ಮಗ್ಗುಲಲ್ಲಿ ಓದಿ ಮುಗಿಸುವಂತೆ ಮಾಡುವಂತಹ ಸಂಕಲನವಾಗಿದೆ ರಾವಣ ವೀಣೆ. ಈ ಒಂದು ಪುಸ್ತಕದ ವಿಶೇಷತೆ ಏನೆಂದರೆ ಇದರಲ್ಲಿ ಎರಡು ಕೃತಿಗಳಿವೆ. ತೊಂಬತ್ತೊಂಬತ್ತನೆಯ ಮತ್ತು ನೂರನೆಯ ಕೃತಿಗಳು ಒಂದೇ ಪುಸ್ತಕದಲ್ಲಿ ಒಳಗೊಂಡಿದೆ. ತೊಂಬತ್ತೊಂಬತ್ತನೆಯ ಕೃತಿಯ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಹೇಳಲಿದ್ದೇನೆ. ಈಗ ನೂರನೆಯ ಕೃತಿ ರಾವಣ ವೀಣೆಯ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದೇನೆ. ಇದು ಬಹಳಷ್ಟು ಸುಂದರವಾಗಿ ಕತೆಗಳನ್ನು ಅವರು ಹೆಣೆದಿದ್ದಾರೆ. ಜಿಂದಗಿ ಏಕ್ ಸಫರ್, ಕಪ್ಪು ಕುದುರೆಯ ಬಿಳಿ ಮೊಟ್ಟೆ, ಬಲ್ಲಿರೇನಯ್ಯ ಬಿಡಿಸಿದವರಾರೆಂದು, ಪಾಪ ಕಲ್ಯಾಣ ಮಂಟಪ, ಸ್ಪ್ರೇ, ನೀರಾಟವಾಡುವ ಬಾ, ಕನ್ನಡಿಯೊಳಗಣ ಕಲ್ಲ, ಮದುವೆ ಮಂಟಪದೊಳಗೆರಡು ಮಹಾಕಾವ್ಯ, ನಾನು ಮತ್ತು ನಾನು, ರಾವಣ ವೀಣೆ. ಇದರಲ್ಲಿ ರಾವಣ ವೀಣೆ ಬಹಳಷ್ಟು ಸುಂದರವಾಗಿ ಅವರು ಪೌರಾಣಿಕ ಮತ್ತು ಆಧುನಿಕದ ಘಟನೆಗಳನ್ನು ಬಹಳ ಸುಂದರವಾಗಿ ಅವರು ಜೋಡಿಸುತ್ತಾ ಕಥೆಗಳನ್ನು ಹೇಳುತ್ತಾರೆ. ನಮಗೆ ಇದು ಸುಂದರವಾಗಿ ಓದಲು ಮತ್ತು ಆಸಕ್ತಿಯಿಂದ ಓದಲು ಹೆಚ್ಚು ಪ್ರಯೋಜನೆ ಪ್ರಯೋಜನ ಆಗುತ್ತದೆ. ಅದೇ ರೀತಿ ಜೀವನದ ಸಣ್ಣ ಒಂದು ಹೂಸಿನ ಬಗ್ಗೆಯೂ ಸಹ ಅವರೊಂದು ಕತೆ ಹೆಣೆದಿದ್ದಾರೆ. ಬಹಳಷ್ಟು ನಮ್ಮನ್ನೇ ರೋಮಾಂಚನಗೊಳಿಸುವಂತಹ ಕತೆಗಳು. ಅದೇ ರೀತಿ ಇವರ ಈ ಕನ್ನಡಿಯೊಳಗಣ ಕಲ್ಲ ಎಂಬ ಈ ಕತೆ ಜನರನ್ನು ಮೋಸದ ಜಾಲದಲ್ಲಿ ಸಿಲುಕಿಸುವಂತಹ ಘಟನೆಗಳನ್ನು ಇದರಲ್ಲಿ ವಿವರಿಸುತ್ತದೆ. ಮದುವೆ ಮಂಟಪದೊಳಗೆರಡು ಮಹಾಕಾವ್ಯ ಎಂಬುದು ಬಹಳ ಸುಂದರವಾಗಿ ಅವರು ಕಥೆಯನ್ನು ಬರೆದಿದ್ದಾರೆ. ಈ ಎಲ್ಲ ಕಥೆಯು ಒಂದಕ್ಕೊಂದು ಭಿನ್ನ ಎಂಬಂತೆ ಪ್ರೇಮ, ಕಾಮ, ಅದೇ ರೀತಿ ದುಃಖ, ನೋವು, ಆಸೆ, ಅಭಿಲಾಷೆ ಎಲ್ಲವೂ, ಹಸಿವು, ಆಗ್ರಹ, ಬಯಕೆ ಇತ್ಯಾದಿಗಳನ್ನು, ಮನುಷ್ಯನ ಆಂತರಿಕ ಸಮಸ್ಯೆಯನ್ನು ಸಹ ಈ ಕಥೆಯು, ಈ ಕಥಾ ಸಂಕಲನ ಬಹಳ ಅತ್ಯುತ್ತಮವಾಗಿ ವಿಶ್ಲೇಷಿಸುತ್ತದೆ. ಆದ್ದರಿಂದ ನನ್ನ ಪ್ರೀತಿಯ ವೀಕ್ಷಕರು ರಾವಣ ವೀಣೆ ಎಂಬ ಈ ಪುಸ್ತಕವನ್ನು, Kallachu ಪ್ರಕಾಶನ ಬಿಡುಗಡೆಗೊಳಿಸಿದಂತಹ ಈ ಪುಸ್ತಕವನ್ನು ಖರೀದಿಸಿ. ನಿಮಗೆ ಬಹಳ ಚೊಕ್ಕದಾಗಿ, ಹೆಚ್ಚೇನು ಇದರಲ್ಲಿ ಅವರು ಮೊತ್ತವನ್ನು ಪಡೆಯುವುದಿಲ್ಲ. ಕೇವಲ ನೂರ ಐವತ್ತಕ್ಕೆ ಎರಡು ಗ್ರಂಥಗಳು ನಿಮಗೆ ಸಿಗುತ್ತದೆ. ಇದು ತುಂಬ ಹೊತ್ತಿನವರೆಗೆ ಓದಿ ಮುಗಿಸುವಂತಹ ಪುಸ್ತಕವೇನಲ್ಲ. ಕ್ಷಣ ನಿಮಿಷಗಳಲ್ಲಿ ನಿಮಗೆ ಓದಿಸಿ ಅದರ ಆಸ್ವಾದನೆಯನ್ನು ಪಡೆಯಲು ಸಾಧ್ಯವಾಗಬಹುದು. ಆದ್ದರಿಂದ ಈ ಪುಸ್ತಕವನ್ನು ಖರೀದಿಸಿ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಿ. Mahesh nayak ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ವಿಶಿಷ್ಟ ಶೈಲಿಯಲ್ಲಿ ಕೊಡುಗೆಯನ್ನು ನೀಡುವಂತಹ ವ್ಯಕ್ತಿತ್ವ. ನೀವೊಂದು ಪುಸ್ತಕ ಖರೀದಿಸುವುದರೊಂದಿಗೆ ನಿಮ್ಮ ಇಂದಿನ ಪುಸ್ತಕ ದಿನಾಚರಣೆಗೆ ಹೊಸ ಅರ್ಥ ಲಭಿಸುತ್ತದೆ. ಎಲ್ಲರಿಗೂ ಮತ್ತೊಮ್ಮೆ ಪುಸ್ತಕ ದಿನಾಚರಣೆಯ ಶುಭಾಶಯ.